ಪದವೀಧರರ ಕ್ಷೇತ್ರ ಮತದಾನ ಆರಂಭ ಆಗಿದೆ, ಯಾವ ರೀತಿ ಸ್ಪಂದನೆ ಸಿಗ್ತಾ ಇದೆ ಸರ್?
ತುಂಬಾ ಚೆನ್ನಾಗಿ, ಬಹಳ ಉತ್ಸುಕತೆಯಿಂದ ಇವತ್ತು ಮತದಾರರು, ಪದವೀಧರರು ಬಂದು ಮತವನ್ನ ಚಲಾಯಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು ಜನ ಏನ್ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಲೋಕಸಭಾ ಚುನಾವಣೆಯ ಫಲಿತಾಂಶ ನರೇಂದ್ರ ಮೋದಿ ನೇತೃತ್ವದಲ್ಲಿ ಮತ್ತೆ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತ, ಹಾಗೇನೆ ನರೇಂದ್ರ ಮೋದಿಯವರ ನೇತೃತ್ವದ ಎಲ್ಲ ಅಭ್ಯರ್ಥಿಗಳು ಜಯ ಆಗ್ಬೇಕು ಅಂತಕ್ಕಂಥದ್ದು ಮತದಾರರ ಉತ್ಸಾಹ ಕಾಣ್ತಾ ಇದೆ. ಒಟ್ಟಾರೆಯಾಗಿ ಇವತ್ತು ಪದವೀಧರರ ಸವಾಲುಗಳು, ಸಮಸ್ಯೆಗಳು ನೂರೆಂಟಿವೆ. ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ. ಎಲ್ಲದಕ್ಕೂ ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ಬಹಳ ಹಿಂದೆ ಗ್ರಾಜುಯೇಟ್ ಇದು ಪದವೀಧರರ ಸ್ಟೈಫಂಡ್ರಿ ಗ್ರಾಜುಯೇಟ್ಸ್ ರಿಕ್ರೂಟ್ಮೆಂಟ್ ಆಯ್ತು 45,000 ದೇವರಾಜ ಅರಸರ ಕಾಲದಲ್ಲಿ. ಅದಾದ್ಮೇಲೆ ಆಗ್ಲಿಲ್ಲ. ಇದೆಲ್ಲ ಆಗ್ಬೇಕು. ನಿಜವಾಗ್ಲೂ ಪದವೀಧರರು ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಚಿಂತನೆ ಮಾಡಬೇಕು ಆಯ್ಕೆ ಆಗ್ತಕ್ಕಂಥವ್ರು ಅಂತ ಹೇಳಿ ಆಗ್ರಹಿಸಿ ಇವತ್ತು ಮತ್ತೆ ಆ ದೇವೇಗೌಡರು ನಮ್ಮ ಅಭ್ಯರ್ಥಿಗಳು, ಜೆಡಿಎಸ್ ಮತ್ತು ಬಿಜೆಪಿಯ ಸಮ್ಮಿಶ್ರ ಇವತ್ತು ಒಮ್ಮತದ ಅಭ್ಯರ್ಥಿ ಆಗಿರ್ತಕ್ಕಂಥ ಆ ದೇವೇಗೌಡರು ಕ್ರಮ ಸಂಖ್ಯೆ 1. ಜನ ಬಂದು ಕೇಳ್ತಾ ಇದ್ದಾರೆ, ಅವ್ರು ಗೆಲ್ತಾರೆ. ಅವ್ರು ಹಿಂದೆ ಸಹ ವಿಧಾನ ಪರಿಷತ್ ಸದಸ್ಯರಾಗಿದ್ರು. ಒಟ್ಟಾರೆಯಾಗಿ ಅವ್ರಿಗೆ ಅನುಭವ ಇದೆ, ಉತ್ಸಾಹ ಇದೆ, ಅವ್ರು ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ಮತದಾರರಲ್ಲಿ ಕಾಣ್ತಾ ಇದೆ.
ಸರ್, ಲೋಕಸಭಾ ಚುನಾವಣೆ, ಮಹಾ ಚುನಾವಣೆ ಫಲಿತಾಂಶ ನಾಳೆ ಯಾವ ರೀತಿ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತೀರಾ?
ನಾಳೆ ಸೂರ್ಯ ಉದಯ ಆಗೋದು ಎಷ್ಟು ಸತ್ಯನೋ, ನರೇಂದ್ರ ಮೋದಿಯವರು ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದು ಸತ್ಯ. ದೇಶದ ಆಂತರಿಕ ಸಮಸ್ಯೆ, ಬಾಹಿಕ ಸಮಸ್ಯೆ, ದೇಶದ ಆಂತರಿಕ ಸುರಕ್ಷತೆ ಮತ್ತು ಬಾಹಿಕ ಸುರಕ್ಷತೆ ಮತ್ತು ದೇಶವನ್ನ ಕಾಡ್ತಾ ಇರ್ತಕ್ಕಂಥ ಹಲವಾರು ಸಮಸ್ಯೆಗಳು, ಇವು ನಿರುದ್ಯೋಗ ಸಮಸ್ಯೆ ಇರ್ಬೋದು, ಅಭಿವೃದ್ಧಿಯ ಬಗ್ಗೆ ಇರ್ಬೋದು, ಎಲ್ಲದಕ್ಕೂ ಉತ್ತರವನ್ನ ಮುಂದೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಹುಡುಕ್ತಾರೆ. ಅದರ ಬಗ್ಗೆ ವಿಶ್ವಾಸ ಇದೆ. ಇದು ಪ್ರತಿಪಕ್ಷವೂ ಅಷ್ಟೇನೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷ ಮತ್ತು ಪ್ರಜಾಪ್ರಭುತ್ವ ಎರಡು ಪಾತ್ರ ವಿಶೇಷವಾಗಿರ್ತಕ್ಕಂಥದ್ದು. ಇವತ್ತು ಎರಡೂ ಒಂದು ವಿಶೇಷವಾದ ಪಾತ್ರವನ್ನು ವಹಿಸಲಿಕ್ಕೆ ಜನ ತೀರ್ಪನ್ನು ಕೊಡ್ತಾರೆ. ಮತ್ತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಮೂರನೇ ಬಾರಿ.